Ballari ಯ ತಮ್ಮ ಸ್ವಗೃಹದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು, ಜನಾರ್ದನರೆಡ್ಡಿಯವರು ಬಿಜೆಪಿ ಪಕ್ಷಕ್ಕೆ ಸೇರಿದರೆ ಪಕ್ಷಕ್ಕೆ ಬಲ ಬರುತ್ತದೆ. ನಾನು ಈಗಾಗಲೇ ನನ್ನ ಅಭಿಪ್ರಾಯವನ್ನ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಜೆಪಿ ನಡ್ಡಾ ಹಾಗೂ ಕೇಂದ್ರ ಸಚಿವ ಅಮಿತ್ ಶಾ ಅವರಿಗೆ ತಿಳಿಸಿದ್ದೇನೆ. ಅವರು ಬಿಜೆಪಿ ಪಕ್ಷಕ್ಕೆ ಬಂದರೆ ಸ್ವಾಗತಿಸುತ್ತೇನೆ ಎಂದು ತಿಳಿಸಿದರು.
ಇದೆ ಪಾರ್ಟಿಯಲ್ಲಿ ಚರ್ಚೆ ಅಂತೂ ಆಗಲಿಲ್ಲ. ನಾನು ಬೆಂಗಳೂರಲ್ಲಿ ಕೋರ್ ಕಮಿಟಿಯಲ್ಲಿ ಕೂಡ ಅಲ್ಲಿ ಕೂಡ ಇಲ್ಲಿ ತನಕ ಆಗಿದೆ, ಯಾರನ್ನ ಅಭ್ಯರ್ಥಿಗಳಾಗಿ ನಿಲ್ಲಿಸ್ಬೇಕು, ಏನ್ ಮಾಡ್ಬೇಕು ಅನ್ನೋಂಥದ್ದು ಲೋಕಸಭೆ ಚುನಾವಣೆಗಳ ಬಗ್ಗೆ ಯಾವುದೇ ಪ್ರಸ್ತಾಪನೆ ಆಗಿದೆ. ನಮಗೆ ಏನು ಗ್ರಾಜ್ಯುಯೇಟ್ ಚುನಾವಣೆ ಏನು ಬರ್ತಿದ್ವು, ಮೊನ್ನೆ ನಡೆದಂಥ ಚುನಾವಣೆ ಹಿಡ್ಕೊಂಡು ರಾಜ್ಯಸಭಾ ಚುನಾವಣೆ, ಮತ್ತೆ ಪುನಃ ಶಿಕ್ಷಕರ ಕ್ಷೇತ್ರದಿಂದ ಏನು ಚುನಾವಣೆಗಳಿದಾವು ಅದರ ಬಗ್ಗೆ ಸಂಘಟನೆ ಬಗ್ಗೆ ಚರ್ಚೆ ಮಾಡಿದ್ವಿ. ಅಲ್ಲಿ ಮೊನ್ನೆ ಅಮಿತ್ ಶಾ ಬಂದಂತ ಟೈಮಲ್ಲಿ ಕೂಡ ಲೋಕಸಭೆ ಚುನಾವಣೆಗಳು ಏನು ಆಗ್ಬೋದು ಅಂದ್ರೆ ನಮ್ಮ ರಾಜ್ಯದಲ್ಲಿ ಪರಿಸ್ಥಿತಿ ಏನಿದೆ, ಈ ಕೆಳಮಟ್ಟದ ಕಾರ್ಯಕರ್ತದ ಪರಿಸ್ಥಿತಿ ಏನಿದೆ, ಜನರ ಅಭಿಪ್ರಾಯ ಏನಿದೆ, ಇದೆಲ್ಲ ಕೂಡ ಅವರು ಉಲ್ಲೇಖನ ಮಾಡಿದ್ರಾಗ್ಲಿ ಯಾರು ಕ್ಯಾಂಡಿಡೇಟ್ ಎಲ್ಲಿ ನಿಲ್ಬೇಕಂತ ಹೇಳಿ ಉಲ್ಲೇಖನೆ ಮಾಡಿಲ್ಲ. ನಾನು ಕೂಡ ಬಹುಶಃ ನಮ್ಮ ದೇವೇಂದ್ರಪ್ಪಣ್ಣವರು ಕೂಡ ಆಲ್ರೆಡಿ ಲೋಕಸಭಾ ಸದಸ್ಯರಿರೋ ಕಾರಣ ನಾನು ಕೇಳ್ಕೊಂಡಿದ್ದೇನೆ, ಆಕಸ್ಮಿಕವಾಗಿ ದೇವೇಂದ್ರಪ್ಪಣ್ಣವ್ರಿಗೆ ಆ ಅವ್ರು ನಿಲ್ತಾರಂದ್ರೆ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡಿ ಕೆಲಸ ಮಾಡ್ತೀವಿ. ಯಾಕಂದ್ರೆ ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಹಿರಿಯರಿದ್ದಾರೆ, ಬಹಳಷ್ಟು ಕೇಂದ್ರ ಸರ್ಕಾರದಲ್ಲಿ ಇವತ್ತು ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಅವರು ಅವ್ರಿಗೆ ಅವ್ರಿಗೆ ಅವಕಾಶ ಇಲ್ಲ ಅಂದ್ರೆ ನಮಗೆ ಏನನ್ನ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಮ್ಗೆ ಅವಕಾಶ ಮಾಡ್ಲಿ ಮಾಡ್ಲಿದ್ದು ಹೋದ್ರು ಕೂಡ ಪಾರ್ಟಿ ಸಲುವಾಗಿ ನಿಂತು ಅಭ್ಯರ್ಥಿನ ಗೆಲ್ಸ್ಕೊಂತೀವಿ.
ಸರ್, vijayanagara ದ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ದೇವೇಂದ್ರಪ್ಪ ಅವರು.
ಇದೆ, ಯಾಕಂದ್ರೆ ಅವರು ಹಿರಿಯರ ಇದಾರ, ಅವರು ತುಂಬಾ ಸೂಕ್ಷ್ಮವಾದಂತ ವ್ಯಕ್ತಿ. ಯಾಕಂದ್ರೆ ಯಾವತ್ತು ಕೂಡ ರಾಮುಲೂರು ಬೆಳಿಬೇಕು ಅನ್ನಂತ ವಿಚಾರ ಬಂದಂತ ಟೈಮಲ್ಲಿ ದೇವೇಂದ್ರಪ್ಪಣ್ಣ ಹಾದಿ ಹಿಡ್ಕೊಂಡು ಬಹಳಷ್ಟು ಮಂದಿ ರಾಯಚೂರು, ballari, koppal, ನಂತರ chitradurga, ಹಾವೇರಿ ಇವೆಲ್ಲ ಜಿಲ್ಲೆಗಳಲ್ಲಿ ರಾಮುಲೂರ ಸಲುವಾಗಿ ಒಂದು ರೀತಿ ಒಳ್ಳೇದಾಗ್ಬೇಕಂತೇಳಿ ಬಯಸಿದಂತ ಜನರು ಕೂಡ ಇದ್ದಾರೆ. ಇಡೀ ರಾಜ್ಯದಲ್ಲಿ ಕಳೆದ ಚುನಾವಣೆಯಲ್ಲಿ ನಾನು ಸೋತಂತ ಟೈಮಲ್ಲಿ ಕೂಡ ಇಡೀ ರಾಜ್ಯದ ಜನರು ಸ್ವಲ್ಪ ನೋವನ್ನು ಕೂಡ ಕಂಡಿದ್ದಾರೆ. ನನ್ನ ಜಿಲ್ಲೆ ಜನರು ಕೂಡ ಒಂದು ದೊಡ್ಡ ಮನುಷ್ಯನ ನಾವು ಕಳ್ಕೊಂಡಿದೀವಿ, ಆ ಮನುಷ್ಯನ ಕಳ್ಕೊಂಡಿದೀವಿ ಅನ್ನೋಂಥ ನೋವನ್ನು ಕೂಡ ಎಲ್ಲೋ ಒಂದು ಕಡೆ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಆ ಮನುಷ್ಯನ ಮನೇಲಿ ಕೂಡಿಸ್ಬಾರ್ದಾಯ್ತು, ಎಲ್ಲೋ ಒಂದು ಕಡೆ ಹೊರಗಡೆ ಇದ್ರೆ ಎಲ್ಲರ ಸಲುವಾಗಿ ಇದ್ದೇ ಇರ್ತಿದ್ದ, ಆ ಮನುಷ್ಯ ಇದ್ದಿದ್ರೆ ಚೆನ್ನಾಗಿತ್ತು ಅನ್ನೋಂಥ ಭಾವನೆಯನ್ನು ಕೂಡ ವ್ಯಕ್ತಪಡಿಸಿರೋ ಕಾರಣ ಆಕಸ್ಮಿಕವಾಗಿ ಪಾರ್ಟಿ ನನಗೆ ಕೊಡಂಗಿದ್ರೆ ದೇವೇಂದ್ರಪ್ಪಣ್ಣವ್ರು ನಮ್ಮೆಲ್ಲ ಹಿರಿಯರಿದ್ದಾರೆ, ನಮ್ದು ಅವರು ಏನನ್ನು ಮುಂದುವರಿ ಅಂದ್ರೆ ನಮ್ದು ಏನು ಅಭ್ಯಂತರ ಇಲ್ಲ. ಆಕಸ್ಮಿಕವಾಗಿ ಪಾರ್ಟಿ ಅವಕಾಶ ಮಾಡಿಕೊಟ್ರೆ ನಾನು ನಿಂತೇ ನಿಲ್ತೇನೆ ಅನ್ನೋಂಥ ವಿಶ್ವಾಸ ನನ್ನಲ್ಲಿದೆ.
ಒಂದು ಕಡೆ ballari vijayanagara ದಲ್ಲಿ ತಾವು ಆಕ್ಟಿವ್ ಆಗಿ ಓಡಾಡ್ತಾ ಇದ್ರಿ, ಮತ್ತೊಂದು ಕಡೆ ರಾಯಚೂರು ಲೋಕಸಭಾ ಕ್ಷೇತ್ರ ಕೂಡ ತಮ್ಮ ಹೆಸರು ಕೇಳಿ ಬರ್ತಾ ಇದೆ.
ಇಲ್ಲ ಸರ್, ನಾನು ನಾನು ballari, ರಾಯಚೂರು ಎಲ್ಲ ಎಲ್ಲ ಕಡೆ ಇನ್ಕ್ಲೂಡಿಂಗ್ ನಮ್ಮ ಬೀದರ್ ತನಕ ಕೂಡ, ಕಲಬುರಗಿ, ಬೀದರು, ರಾಯಚೂರು, koppala, chitradurga, Haveri, ಚಾಮರಾಜಪೇ ಚಾಮರಾಜನಗರ ಇವೆಲ್ಲ ಕಡೆ ಕೂಡ ನನಗೆ ಎಲ್ಲೆಲ್ಲಿ ಶಕ್ತಿ ಇದೆನೋ, ಪಾರ್ಟಿ ಕಡೆಯಿಂದ ನನಗೆ ಎಲ್ಲೆಲ್ಲಿ ಶಕ್ತಿ ಇದೆನೋ ಎಲ್ಲ ಕ್ಯಾಂಡಿಡೇಟ್. ನಾವು ಈ ಈ ಕಳೆದ ಬಾರಿ ಇಪ್ಪತ್ತೈದು ಗೆದ್ದಿದ್ವಿ, ಈ ಸಾರಿ ಇಪ್ಪತ್ತೆಂಟು ಗೆಲ್ಲಬೇಕನ್ನಂಥ ಪ್ರಯತ್ನ. ಯಾಕಂದ್ರೆ ಮೋದಿಜಿ ಅವ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ, ಅವ್ರದ್ದು ಹೆಸರು ಅಂದ್ರೆ ಅವ್ರು ಹೇಳ್ಬೋದು ಕಾಂಗ್ರೆಸ್ ಅವ್ರು ಇಲ್ಲ, ಕಾ ಬಿ ಜೆ ಪಿ ಗ್ಯಾರಂಟಿ ಇಲ್ಲ, ಮೋದಿಜಿ ಗ್ಯಾರಂಟಿ ಅಂತ ಇದಾರೆ, ಮೋದಿ ಮೇಲೇನೆ ಎಲ್ಲರೂ ಓಟ್ ಹಾಕ್ರಂತ ಇದಾರೆ, ಮೋದಿ ಹೆಸರು ಹೇಳ್ಕೊಂಡು ಎಷ್ಟು ದಿನ ಕಾಲ ನೀವು ಓಟ್ ಕೇಳ್ತೀರಿ ಅಂತೇಳಿ ಎಲ್ಲರಿಗೂ ಹೇಳಿಕೆ ಆಗಂತ ಟೈಮಲ್ಲಿ ನಮಗೆ ಕ್ರೆಡಿಬಲ್ ಇರೋಂಥ ನಾಯಕ, ವಿಶ್ವಾಸ ಇರೋಂಥ ನಾಯಕ, ಈ ದೇಶಕ್ಕೆ ವಿಶ್ವಕ್ಕೆ ಬೇಕಾದಂಥ ನಾಯಕ ಮೋದಿಜಿಯವರು ಇರೋ ಕಾರಣ ಅವ್ರ ಮೇಲೆ ವಿಶ್ವಾಸ ಏಯ್ಟಿ ಪರ್ಸೆಂಟ್ ನಮ್ಮಂಥವ್ರು ಅವರು ಅವ್ರ ಹೆಸರು ಮೇಲೆ ಪಾರ್ಟಿ ಮೇಲೆ ಯಾರು ನಿಂತರೂ ಕೂಡ ಗೆಲ್ಲಿತಾರ. ಅದಕ್ಕೆ ಪೂರ್ವಕ ಅದಕ್ಕಂತ ಕ್ಯಾಂಡಿಡೇಟ್ ಬೇಕಾಗುತ್ತೆ. ಪೂರ್ವಕ ಅಂದ್ರೆ ಗೊತ್ತಲ್ಲ, ಯಾರು ಅವ್ರಿಗೆ ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಅವ್ರಿಗೆ ಇದ್ದಂಥ ಟೈಮ್ ಹತ್ತು ಹದಿನೈದು ಪರ್ಸೆಂಟ್ ನಮ್ಮ ಕೆಲಸ ಮಾಡುವೆ ಅಂತ ಪೂರ್ವಕ ಆದಂಥ ಕ್ಯಾಂಡಿಡೇಟ್ ಆದಂಥ ಟೈಮ್ ಗೆಲ್ಸ್ಕೊಂಡು ಗೆಲ್ಕೊಳಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಕಡೆ ಕೂಡ ನಾವು ಗೆಲ್ಸ್ಕೋಬೇಕು. ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಗೆಲ್ಲಬೇಕನ್ನೋ ಪ್ರಯತ್ನದಲ್ಲಿ ನನಗೆ ವಿಶ್ವಾಸ ಇದೆ, ಇಪ್ಪತ್ತೆಂಟು ಗೆಲ್ತೀವಿ ಅನ್ನೋಂಥ ವಿಶ್ವಾಸ ಇದೆ. ಈಗ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಇಲ್ಲ ರೀ, ಅವರು ಶಕ್ತಿ ಇರುವಂಥ ನಾಯಕ ನಮ್ಮ ಭಾಗದಲ್ಲಿ, ಅವರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅವ್ರಿಗೆ ಒಂದು ವರ್ಚಸ್ಸಿರುವಂಥ ನಾಯಕ ಇದ್ದಾನೆ. ಅವ್ರು ಕೂಡ ಒಂದು ಸ್ವತಃ ಸ್ವಂತ ಪಾರ್ಟಿ ಕಟ್ಟು ಕಟ್ಟಿದ ಮೇಲೆ ಕೂಡ ಬಹುಶಃ ಎಲ್ಲ ಕಡೆ ಕೂಡ ಅವ್ರ ವೋಟ್ ಬ್ಯಾಂಕ್ ಇರೋ ಕಾರಣ ಬಹುಶಃ ನಮ್ಮ ಭಾಗದಲ್ಲಿ ದೊಡ್ಡ ದೊಡ್ಡ ವೋಟ್ ಬ್ಯಾಂಕ್ ಇದೆ. ದಯವಿಟ್ಟು ಪಾರ್ಟಿಗೆ ಕರ್ಕೊಂಡದ್ರಿಂದ ಒಳ್ಳೇದಾಗುತ್ತೆ ಅಂತೇಳಿ ನಮ್ಮ ರಾಷ್ಟ್ರೀಯ ನಾಯಕರಂತ ಅಮಿತ್ ಶಾ ಅವ್ರ ಹತ್ರ ಕೂಡ ನಾನು ಹೇಳಿ ಬಂದಿದ್ದೆ. ಮೈಸೂರಲ್ಲಿ ಬಂದಂಥ ಟೈಮಲ್ಲಿ ಕೂಡ ನಾನು ಉಲ್ಲೇಖನ ಮಾಡಿದಂಥ ಟೈಮಲ್ಲಿ ನಾನು ಕೂಡ ಅದ್ರ ಬಗ್ಗೆ ಉಲ್ಲೇಖನ ಮಾಡಿ ಅವ್ರಿಗೆ ಒಂದು ರೀತಿ ಬರೋದ್ರಿಂದ ಚಲೋ ಆಗುತ್ತೆ ಅಂತ ಹೇಳಿದ್ದೀನಿ. ನಂತರ ಯಡಿಯೂರಪ್ಪರು ರಾಜ್ಯ ಅಧ್ಯಕ್ಷರಂತ ವಿಜೇಂದ್ರ ಅವರು ಮಾತಾಡಿದಂಥ ಟೈಮಲ್ಲಿ ಕೂಡ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಜನಾರ್ದನರೆಡ್ಡಿಯವರು ಬರೋದ್ರಿಂದ ಒಳ್ಳೇದಾಗುತ್ತೆ ಅಂತೇಳಿ. ಹಂಗಾಗಿ ನನ್ನ ಕಡೆಯಿಂದ ಏನೇನು ಹೇಳ್ಬೇಕಾಯ್ತು ಎಲ್ಲವನ್ನು ಕೂಡ ಹೇಳ್ ಹೇಳ್ಬಿಟ್ಟಿದ್ದೀನಿ. ಇನ್ನು ಬಾಕಿ ವಿಚಾರ ಏನಿದೆ ರಾಷ್ಟ್ರೀಯ ನಾಯಕರು ತೀರ್ಮಾನವನ್ನು ತಗೋಬೇಕಾಗಿದೆ.
ಸರ್, ಒಂದು ಒಂದು ಸಾರ್ವಜನಿಕ ವಲಯದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ, ಜನಾರ್ದನರೆಡ್ಡಿ ಅವರಿಗೆ ಮತ್ತೆ ರಾಮುಲು ಅವರಿಗೆ ವೈಮನಸ್ಸಿದೆ ಅಂತ. ಇದು ನಿಜನಾ ಹೇಗೆ?
ನೋಡ್ರಿ, ನಮಗೆ ವೈಯಕ್ತಿಕವಾದಂಥ ಯಾವುದೇ ವೈಮನಸ್ಸಿದ್ರೆ ಕೂಡ ಪಾರ್ಟಿ ಅಂದು ಬಂದಂಥ ಟೈಮಲ್ಲಿ ನಾವು ಪಾರ್ಟಿಯಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಯಾಕಂದ್ರೆ ಬಹುಶಃ ನನಗೆ ಯಾರು ಯಾರು ಮನುಷ್ಯ ವ್ಯಕ್ತಿಗಳ ಹತ್ರ ನನ್ನ ಕೆಲವೊಂದು ಸಾರಿ ಒಳ್ಳೆಯ ಸಂಬಂಧಗಳಿರ್ಬೋದು, ಕೆಲವೊಂದು ಸಂಬಂಧಗಳು ಕೆಟ್ಟಿರ್ಬೋದು. ಅದೇ ಪಾರ್ಟಿಯನ್ನ ಬಂದಂಥ ಟೈಮಲ್ಲಿ ಯಾವುದೇ ವೈಯಕ್ತಿಕವಾದಂಥ ಸಂಬಂಧಗಳ ಬಗ್ಗೆ ಯಾವುದೇ ಅದನ್ನ ನಾವು ನೋಡೋಕೆ ಹೋಗಲ್ಲ. ಪಾರ್ಟಿ ವಿಚಾರ ಬಂದಂಥ ಟೈಮ್ ನಾವೆಲ್ಲರಿಗೂ ಒಗ್ಗಟ್ಟಿಂದ ಕೆಲಸ ಮಾಡ್ತೀವಿ. ಜನಾರ್ದನರೆಡ್ಡಿಯವರು ಬರೋದ್ರಿಂದ ನಮ್ದು ಯಾವುದೇ ರೀತಿಯಲ್ಲಿ ಕೂಡ ತಕರಾರಿಲ್ಲ ಅನ್ನೋಂಥ ಸ್ಪಷ್ಟನೆ ಕೊಡ್ತೀನಿ, ಇಲ್ಲಿ ಕೂಡ ಕೊಡ್ತಾ ಇದ್ದೀನಿ.
ಸರ್, ವೈಮನಸ್ಸಿದೆ ಅಂತ ಒಪ್ಕೊಂಡಂಗಾಯ್ತು ಸರ್.
ನನಗೆ ವೈಮನ್ಸ್ ಅನ್ನೋದಕ್ಕಿಂತ ಬಹುಶಃ ನನಗೆ ಆ ರೀತಿ ಯಾವತ್ತೂ ಕೂಡ ಇಲ್ಲ. ಯಾಕಂದ್ರೆ ನಾನು ಅವರೇ ಸ್ವತಃ ಸ್ವಂತ ಪಾರ್ಟಿ ಇರೋ ಕಾರಣ, ನಾವು ಸ್ವಂತ ಪಾರ್ಟಿ ನಮ್ದು ಬಿ ಜೆ ಪಿ ಇರೋ ಕಾರಣ ಸ್ವಲ್ಪ ದೂರ ಇದ್ದೀವಿ. ಅವ್ರು ಪಾರ್ಟಿಯಲ್ಲಿ ಬರ್ತಾರಂದ್ರೆ ನಾವೆಲ್ಲ ಕಲ್ತು ಹೋಗಿ ರಾಜಕಾರಣ ಮಾಡ್ಲೇಬೇಕಾಗುತ್ತಲ್ಲ.
ಆದರೂ ಆದ್ರೂ ಸರ್, ಮೊನ್ನೆ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್
ವೋಟ್ ಹಾಕಿದ್ರು ಅವರು.
ಅವರು ಅವರು ಅವ್ರದೇ ಒಂದು ಪಾರ್ಟಿ ಆಗಿರೋ ಕಾರಣ ಅದು ವೈಯಕ್ತಿಕವಾದಂಥ ವಿಚಾರ, ನಾನು ಅದನ್ನು ಹೇಳೋಕ್ಕಾಗಲ್ಲ. ಅವ್ರ ಪಾರ್ಟಿ ಅವರು ಅವ್ರ ಪಾರ್ಟಿ ತೀರ್ಮಾನ ತಗೋಬೇಕು.
ಒಂದ್ ಕಾಲದಲ್ಲಿ ನೀವು ಅತ್ಯಂತ ಬಹಳ ಜನಪ್ರಿಯ ನಾಯಕರು,
ಇಲ್ಲ, we are ಫ್ರೆಂಡ್ಸ್, ಅದರಲ್ಲಿ ಬೇರೆ ಪ್ರಶ್ನೆ ಇಲ್ಲ.
ಆದ್ರೆ ನಿಮ್ಮ ವಿಚಾರದಲ್ಲೂ ಕೂಡ ನಾವು ಕೇಳುವಂತದ್ದು ಬಹಳ ಸ್ಪಷ್ಟ ಇದೆ. ಆದ್ರೆ ನೀವು ಯಾಕೆ ಪ್ರಯತ್ನ ಮಾಡಿಲ್ಲ ಓಟಿನ ವಿಚಾರದಲ್ಲಿ?
ಅಲ್ಲ ನೋಡಿ ಸರ್, ಯಾ ಅಲ್ಲ ಅಲ್ಲ ನಾನು ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಆವತ್ತೇನು ಗೌರವ ಇಟ್ಕೊಂಡು ಇವತ್ತು ಕೂಡ ಅದೇ ಗೌರವವನ್ನು ಇಟ್ಕೊಂಡಿದ್ದೇನೆ.
ನಮ್ಮನ್ನ ಯಾರು ಮಾತಾಡ್ಸಿಲ್ಲ ಅಂತ ಜನಾರ್ದನ್ ರೆಡ್ಡಿ ಅವರು ಹೇಳ್ತಾರೆ.
ಬಹುಶಃ ಕೆಲವೊಂದು ಸಾರಿ ಕೆಲವೊಂದು ನಿರ್ಧಾರಗಳು ತಗೋಬೇಕಾದ್ರೆ ಬಹುಶಃ ನಾನು ಅವತ್ತಿನ ಕಾಲದಲ್ಲಿ ನಾನೊಂದು ನಿರ್ಧಾರ ತೊಗೊಂಡಿದ್ದೆ, ಇವತ್ತಿನ ಕಾಲದಲ್ಲಿ ಇವರೊಂದು ನಿರ್ಧಾರ ತೊಗೊಂಡಾರ. ಆ ನಿರ್ಧಾರ ತೊಗೊಂಡಂತ ತಪ್ಪ ಇಲ್ಲ ಕರೆಕ್ಟ್ ಅನ್ನೋಂಥ ವಿಚಾರ ಜನರು ತಗೋಬೇಕಾಗುತ್ತೆ. ಎಲ್ಲ ಪ್ರಯತ್ನಗಳು ಕೂಡ ಮಾಡೇ ಮಾಡಿರ್ತೀವಿ. ಈ ಮುಂದಕ್ಕೆ ಏನಾಗುತ್ತೆ ಅನ್ನೋಂಥ ವಿಚಾರ ಆಲ್ರೆಡಿ ಯಡಿಯೂರಪ್ಪ ಹತ್ರ ಕೂಡ ಚರ್ಚೆ ಮಾಡಿದ್ದೀನಿ. ಪಾರ್ಟಿ ತೀರ್ಮಾನ ತಗೊಂಥದ್ದು ಅನ್ನೋಂಥ ವಿಷಯ
ಅವ್ರು ಏನಾದ್ರು ಡಿಮ್ಯಾಂಡ್ ಇಟ್ಟಿದ್ದಾರೆ ಸರ್, ಈ ಲೋಕಸಭಾ ಕ್ಷೇತ್ರ ನಮ್ಮ ಪಾರ್ಟಿ ಕೊಡಬೇಕು ಆ ರೀತಿ ಏನಾದ್ರು?
ಇಲ್ಲ. ನನಗೆ ಆ ರೀತಿ ಮಾಹಿತಿ ಯಾವುದಿಲ್ಲ ಸರ್, ನನಗೆ ಯಾವುದೇ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದಂಥ ಟೈಮಲ್ಲಿ ನಾನು ಹೇಳಿದ್ರು ಕೂಡ ತಪ್ಪಾಗುತ್ತೆ. ನನಗೆ ಯಾವುದೇ ಮಾಹಿತಿ ಇಲ್ಲ.
ಪಕ್ಷ ವಿಲೀನ ಆಗಕ್ಕೆ ಹೋಗ್ತಾ ಇಲ್ಲ, ಮೈತ್ರಿ ಆಗಕ್ಕೆ ರೆಡಿ ಇದ್ದಾರೆ ಅನ್ನೋದು ಮಾಹಿತಿ.
ಇಲ್ಲ, ನನಗೆ ಆ ರೀತಿ ಏನು ಗೊತ್ತಿಲ್ಲ. ಜನಾರ್ದನ್ ರೆಡ್ಡಿ ಅವ್ರನ್ನ ಪಾರ್ಟಿ ತಗೋಬೇಕನ್ನೋಂಥ ವಿಚಾರದ ಬಗ್ಗೆ ಭಾಳ ಸ್ಪಷ್ಟವಾಗಿ ಹಿರಿಯ ನಾಯಕರಿಗೆ ಹೇಳಿದ್ದೀನಿ. ವಿಲೀನ ಆಗ್ಬೇಕಾ, ಹೊಂದಾಣಿಕೆ ಮಾಡ್ಕೋಬೇಕನ್ನೋಂಥದ್ದು ನನಗೆ ಅದು ಮಾಹಿತಿ ಇಲ್ಲ ಸರ್.
ಸರ್, ಈಗ ಅವ್ರ ಹತ್ರ ಏನಾದ್ರು ಚರ್ಚೆ ಮಾಡಿದ್ರ ಸರ್ ಈ ವಿಚಾರ ಜನಾರ್ದನ್?
ಇಲ್ಲ, ಅದ್ರ ಬಗ್ಗೆ ಏನು ಚರ್ಚೆ ಮಾಡಿ
ಮತ್ತೆ ಈಗ ಚರ್ಚೆ ಮಾಡಿಲ್ಲ ನೀವು ಹೆಂಗ್ ಸರ್ ಅವ್ರಿಗೆ ಹೇಳಿದ್ದು, ಇವ್ರೇನು ಹೇಳಿದ್ರು?
ಅಂದ್ರೆ ಜನಾರ್ದನ್ ಜನಾರ್ದನ್ ರೆಡ್ಡಿ ಅವರು ಬಂದ್ರೆ ಏನಾಗುತ್ತೆ ಅನ್ನೋಂಥದ್ದು ವಿಚಾರ ಪಾರ್ಟಿಯಲ್ಲಿ ಹೇಳಿದಂಥ ಟೈಮಲ್ಲಿ ಜನಾರ್ದನ್ ರೆಡ್ಡಿ ಅವರು ಬರೋದ್ರಿಂದ ಪಾರ್ಟಿಗೆ ಲಾಭ ಆಗುತ್ತೆ ಅನ್ನೋಂಥ ವಿಚಾರ ನಾನು ಹೇಳಿದ್ದೀನಿ. ಆಗಲಿ ಆ ಅದು ಬೇರೆ ಏನು ಡಿಮ್ಯಾಂಡ್ಸ್ ಇದೆ ನನ್ನ ಗಮನದಲ್ಲಿ ಇಲ್ಲ.
ಸರ್, ನಿಮ್ಮ ಸಹೋದರಿ ವೈ ಎಸ್ ಆರ್ ಪಕ್ಷಕ್ಕೆ ಹೋಗೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಹತ್ರ ಏನಾದ್ರು ಡಿಸ್ಕಷನ್ ಮಾಡಿ?
ಹ್ಞೂ ಇಲ್ಲ ಸರ್, ನನ್ನ ಹತ್ರ ಡಿಸ್ಕಷನ್ ಏನಾಗಿಲ್ಲ. ಅವರು ಸ್ವ ಅವರು ಯಜಮಾನ್ರ ಮನೆ ಅಲ್ಲಿ ಆಂಧ್ರ ಪ್ರದೇಶ ಆಗಿರೋ ಕಾರಣ ಹಂಗಾಗಿ ನಾನು ಒಬ್ಬ ಮನೆಗೆ ಕೊಟ್ಟಂಥ ಹೆಣ್ಮಗಳು, ಆಕಿನ ನಿರ್ಧಾರ ಆಕೆಗೆ ಬಿಟ್ಟಿರೋಂಥ ವಿಚಾರ.